ನಮಸ್ಕಾರ ವೀಕ್ಷಕರೇ, ನಾನು ಶ್ರುತಿ ಕಿತ್ತೂರು. ಧರ್ಮಸ್ಥಳ ಗ್ರಾಮದಲ್ಲಿ ಅಸಹಜ ಸಾವು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸತತವಾಗಿ ಎಸ್ಐಟಿ ಅಧಿಕಾರಿಗಳ ತನಿಖೆ ಚುರುಕಾಗಿದೆ. ಇವತ್ತು ಎರಡನೇ ದಿನ. ಆತ ತೋರಿಸಿರುವಂತಹ ಜಾಗವನ್ನ ಅಗೆದು ಆತ ಹೇಳೋ ಪ್ರಕಾರ ಅಲ್ಲಿ ಯಾವ್ದಾದ್ರೂ ಅಸ್ಥಿ ಪಂಜರ ಸಿಗಬಹುದಾ ಅನ್ನೋ ನಿಟ್ಟಿನಲ್ಲಿ ಎಸ್ಐಟಿ ಅಧಿಕಾರಿಗಳ ತನಿಖೆ ಕಾರ್ಯಾಚರಣೆ ತೀವ್ರ ಸ್ವರೂಪವನ್ನ ಪಡೆದುಕೊಂಡಿದೆ. ಹಾಗಾಗಿ ಜಸ್ಟ್ ನಮ್ಮ ರಾಜ್ಯ ಮಾತ್ರ ಅಲ್ಲ, ಇಡೀ ದೇಶದ ಚಿತ್ತ ಇವತ್ತು ಧರ್ಮಸ್ಥಳದ ಕಡೆಗೆ ನೆಟ್ಟಿದೆ. ಬಟ್ ಇಷ್ಟೆಲ್ಲ ಬೆಳವಣಿಗೆಗೆ ಕಾರಣ ಆಗಿದ್ದು ಒಬ್ಬ ವ್ಯಕ್ತಿ, ಅದು ನಾವೆಲ್ಲ ಹೇಳ್ತಾ ಇದ್ದೀವಲ್ಲ ಅನಾಮಿಕ ವ್ಯಕ್ತಿ ಅಂತ. ಬಹುತೇಕರು ಆತನನ್ನ ಭೀಮಾ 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 ಅಂತ ಕರಿತಿದ್ದೀರಿ. ಬಟ್ ಈ ಭೀಮಾ ಮುನ್ನೆಲೆಗೆ ಬಂದ ಬಳಿಕನೇ ಇಷ್ಟೆಲ್ಲ ದೊಡ್ಡ ಮಟ್ಟದ ಸದ್ದು ಸುದ್ದಿಗೆ ಧರ್ಮಸ್ಥಳ ಸಾಕ್ಷಿ ಆಗೋಯ್ತು. ಬಟ್ ಎಷ್ಟು ಜನಕ್ಕೆ ಗೊತ್ತೇಳಿ ಈ ಭೀಮನ ಹಿನ್ನೆಲೆ ಅಂತ? ಈತ ಮೊದಲ ಬಾರಿ ತಲೆಬುರುಡೆ ಜೊತೆಗೆ ದೂರ್ ಕೊಟ್ಟಿದ್ನಾ? ಅಲ್ಲ. ಈತನ ಹಿನ್ನೆಲೆಯನ್ನ ಗಮನಿಸಿದಾಗ ಈತ ಹಲವಾರು ಬಾರಿ ವಕೀಲರ ಮೂಲಕ ದೂರ್ ಕೊಡುವಂತಹ ಪ್ರಯತ್ನ ಮಾಡಿದ್ದಾನೆ. ಆದ್ರೆ ಈತನನ್ನ ಹುಚ್ಚ ಅಂತ ಕೆಲವರು ಹೇಳ್ ಕಳಿಸಿದ್ರಂತೆ. ನೀನು ದೂರ್ ದಾಖಲು ಮಾಡಬೇಕು ಅಂದ್ರೆ ಸಾಕ್ಷಿ ಸಮೇತ ಬರಬೇಕು ಅಂದ ಬಳಿಕನೇ ಆತ ತಲೆ ಬುರುಡೆ ಜೊತೆಗೆ ಎಂಟ್ರಿ ಆಗಿದ್ದ ಪೊಲೀಸ್ ಠಾಣೆಗೆ ಅನ್ನುವಂತಹ ವಿಚಾರ ನಿಮ್ಗೆಲ್ಲ ಗೊತ್ತಾ? ಏನದು ಭೀಮನ ಕತೆ, ಆತನ ಹಿನ್ನೆಲೆ ಏನು, ಆತ ಮಾಡ್ತಿದ್ದ ಕೆಲಸ ಏನು, ಈತನ ಮೇಲೂ ಕೂಡ ಒಂದಷ್ಟು ಆರೋಪಗಳು ಕೇಳೋದಕ್ಕೆ ಸಿಗ್ತಾ ಇದೆ. ಹಾಗಾದ್ರೆ ಅದೆಲ್ಲ ಏನು, ಆ ಕುರಿತ ಇಂಟ್ರೆಸ್ಟಿಂಗ್ ಮಾಹಿತಿನ ಈ ಎಪಿಸೋಡ್ ನಲ್ಲಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನೋಡಿ. ವೀಕ್ಷಕರೇ, ನಿಮ್ಗೆಲ್ಲ ಗೊತ್ತು, ಈಗ ಧರ್ಮಸ್ಥಳದಲ್ಲಿ ಅಸಹಜ ಸಾವಾಗ್ತಾ ಇತ್ತು ಅಂತ ಅನಾಥ ಶವಗಳನ್ನ ನಾನೇ ಹೂತಾಕ್ ಬರ್ತಾ ಇದ್ದೆ. ಕೆಲ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಆಗ್ತಾ ಇತ್ತು, ಭೀಕರವಾಗಿ ಕೆಲವರನ್ನ ಕೊಲೆ ಮಾಡಿದಂತ ಆ ದೃಶ್ಯಗಳನ್ನ ಆ ಬಾಡಿ ಮೇಲೆ ಅಂದ್ರೆ ದೇಹದ ಮೇಲೆ ನೋಡೋದಕ್ಕೆ ಸಿಗ್ತಾ ಇತ್ತು. ಅಂತ ಶವಗಳನ್ನ ನಾನೇ ಹೋಗಿ ಹೂತ್ ಹಾಕ್ ಬರ್ತಾ ಇದ್ದೆ ಅನ್ನುವಂತಹ ವಿಚಾರವನ್ನ ಒಬ್ಬ ಅನಾಮಿಕ ವ್ಯಕ್ತಿ ಮುಂದೆ ಬಂದು ದೂರ್ ಕೊಟ್ಟ ಬಳಿಕ, ಅದು ಕೂಡ ಸುಮ್ಮನೆ ಬಂದ ತಲೆ ಬುರುಡೆ ಜೊತೆಗೆ ಬಂದು ದೂರ್ ಕೊಟ್ಟ ಬಳಿಕ ಇಡೀ ರಾಜ್ಯ ಮಾತ್ರ ಅಲ್ಲ, ದೇಶ ಮಾತ್ರ ಅಲ್ಲ, ಬಹುತೇಕ ದೇಶದ ಆಚೆ ಇದ್ದವರು ಕೂಡ ಇವತ್ತು ನಮ್ಮ ರಾಜ್ಯದ ಧರ್ಮಸ್ಥಳದ ಕಡೆಗೆ ತಿರುಗಿ ನೋಡುವಂತೆ ಮಾಡಿದ್ದಾನೆ ಈ ಅನಾಮಿಕ ವ್ಯಕ್ತಿ. ಹಾಗಾದ್ರೆ ಇಷ್ಟೆಲ್ಲ ಹೈಡ್ರಾಮಾ ಹೈಡ್ರಾಮಾ ಅನ್ನಲ್ಲ ಬಿಡಿ, ಆತ ಹೇಳಿರೋದು ನಿಜಾನ ಸುಳ್ಳ, ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸದ್ಯ ಎಸ್ ಐ ಟಿ ಅಧಿಕಾರಿಗಳ ತನಿಖೆ ಕೂಡ ಆಗ್ತಾ ಇದೆ. If suppose ಆತ ಹೇಳಿದ್ದು ಸುಳ್ಳು ಅಂತ ಸಾಬೀತಾದ್ರೆ ಆತನಿಗೆ ಶಿಕ್ಷೆ ಆಗುತ್ತೆ. ಆತ ಹೇಳಿದ್ದು ನಿಜ ಅನ್ನೋದಕ್ಕೆ ಸಾಕ್ಷ್ಯಾಧಾರಗಳು ಸಿಕ್ಕರೆ ಯಾರು ಈ ತಪ್ಪನ್ನ ಮಾಡಿದ್ದಾರೋ ಆ ತಪ್ಪಿತಸ್ಥರಿಗೆ ಶಿಕ್ಷೆ ಕೂಡ ಆಗುತ್ತೆ. ಬಟ್ ಇದೆಲ್ಲದರ ಮಧ್ಯೆ ಇಷ್ಟೆಲ್ಲ ಬೆಳವಣಿಗೆಗೆ ಸಾಕ್ಷಿ ಆಗಿರುವಂತಹ ಆ ಅನಾಮಿಕ ವ್ಯಕ್ತಿ ಈ ಭೀಮಾ, ಆತನ ಹಿನ್ನೆಲೆ ಏನು? ಮೊದಲ ಬಾರಿ ಈತ ಪೊಲೀಸ್ ಠಾಣೆಗೆ ಬಂದಿದ್ದ ಅಂತ ನೀವು ಪ್ರಶ್ನೆ ಮಾಡಿದ್ರೆ ನಮಗೂ ನಿಮ್ಗೂ ಗೊತ್ತಿರುವಂತಹ ವಿಚಾರ ಅಷ್ಟೇ ಆಗಿತ್ತು. ಬಟ್ ಅಲ್ಲ, ಈತನ ಹಿನ್ನೆಲೆಯನ್ನ ಕೆದಕಿದಾಗ ಎರಡರಿಂದ ಮೂರು ಬಾರಿ ಕೂಡ ಈತ ಸತತವಾಗಿ ದೂರು ಕೊಡುವಂತಹ ಪ್ರಯತ್ನಗಳನ್ನ ಪಟ್ಟಿದ್ದಾನೆ. ಬಟ್ ಆಗ ಆತ ಬಂದಾಗ್ಲೆಲ್ಲ ಆತನನ್ನ ಹುಚ್ಚ ಹುಚ್ಚ ಅಂತ ಕಳಿಸಿದ್ದು ಕೂಡ ಉಂಟಂತೆ. ಹುಚ್ಚ ಅಂದವನೇ ಸಾಕ್ಷಿ ಸಮೇತ ಪೊಲೀಸ್ ಠಾಣೆಗೆ ಬಂದಿದ್ ಹೇಗೆ, ಅದನ್ನ ಈಗ ಗಮನಿಸ್ತಾ ಹೋಗೋಣ. ಹೌದು, ಈ ಧರ್ಮಸ್ಥಳ ಠಾಣೆಯಲ್ಲಿ ಬಂದು ಈತ ಕಂಪ್ಲೇಂಟ್ ಕೊಡೋಕು ಮುನ್ನ ಹೊರ ರಾಜ್ಯದ ಒಬ್ಬ ವಕೀಲರನ್ನ ಈತ ಪದೇ ಪದೇ ಸಂಪರ್ಕ ಮಾಡಿದ್ನಂತೆ. ಆತ ವಕೀಲರ ಮುಂದೆ ಹೇಳಿ ಹೇಳ್ತಾ ಇದ್ದಿದ್ದು ಕೂಡ ಒಂದೇ ವಿಚಾರ, ನಾನು ನೇತ್ರಾವತಿ ಸ್ನಾನಘಟ್ಟದಲ್ಲಿ ಕೆಲಸ ಮಾಡ್ತಾ ಇದ್ದೆ, ಕ್ಲೀನಿಂಗ್ ಕೆಲಸಗಳು ಮಾಡ್ತಾ ಇದ್ದಂತಹ ಸಂದರ್ಭದಲ್ಲಿ ಅಲ್ಲಿ ನೂರಾರು ಶವಗಳು ಬಿದ್ದಿತ್ತು, ನಾನೇ ಅದನ್ನ ಹೂತ್ ಹಾಕದೆ ಅಂತ ಪ್ರತಿ ಸಲ ಕೂಡ ನೆರೆ ರಾಜ್ಯದ ವಕೀಲರನ್ನ ಭೇಟಿಯಾಗಿ ಅದನ್ನ ಮನವರಿಕೆ ಮಾಡುವಂತಹ ಪ್ರಯತ್ನ ಪಟ್ಟಿದ್ನಂತೆ. ಬಟ್ ವಕೀಲರು ಈತನ ಮಾತನ್ನ ಕೂಡ ಕೇಳಿಸ್ಕೊಂಡಿಲ್ಲ. ಈತ ಯಾರೋ ಹುಚ್ಚ ಇರ್ಬೇಕು ಬಿಡು, ಬೇಕಾಬಿಟ್ಟಿಯಾಗಿ ಮಾತಾಡ್ತಿದ್ದಾನೆ ಅಂತ ಆತನನ್ನ ಬೈದು ಕಳಿಸಿದ್ರಂತೆ. ಪ್ರಮುಖವಾಗಿ ಆ ವಕೀಲರು ಅಂದ್ರೆ ವಕೀಲರ ತಂಡ ನಿಂತಾಗ ಈತ ಪದೇ ಪದೇ ಹೋಗಿ ಒಂದ್ ಸಲ ಅಲ್ಲ, ಎರಡ್ ಸಲ ಅಲ್ಲ, ಮೂರ್ ಮೂರ್ ಸಾರಿ ಅವ್ರನ್ನ ಅಪ್ರೋಚ್ ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ದಾನೆ. ದಯವಿಟ್ಟು ಸರ್, ನನ್ನ ಅನಾಥ ಶವಗಳನ್ನ ಹೂತಾಕಿದ್ದೀನಿ ಅಂತ ಹೇಳೋದಕ್ಕೆ ಹೋದಾಗೆಲ್ಲ ಈತನಿಗೆ ಮೋಸ್ಟ್ಲಿ ತಲೆ ಕೆಟ್ಟಿರ್ಬೇಕು. ಅಲ್ಲೇ ವಕೀಲರಿದ್ದವರು ನೀನ್ ದುಡ್ಡು ಕೊಡ್ತೀವಪ್ಪ, ನೀನ್ ಊರಿಗೆ ಹೋಗ್ಬಿಡು, ಸುಮ್ನೆ ನಮ್ ತಲೆ ತಿನ್ಬೇಡ, ತಲೆ ಕೆಟ್ಟ ಗಿರಾಕಿ ನೀನು ಅನ್ನೋ ರೀತಿಯಲ್ಲಿ ವಕೀಲರು ಆತನನ್ನ ಬೈದು ಕಳಿಸೋದಕ್ಕೆ ಮುಂದಾದಾಗ ಆತ ನೇರವಾಗಿ ವಕೀಲರಿಗೆ ಹೇಳ್ತಾನಂತೆ, ನೋಡಿ ಸರ್, ನಿಮ್ ದುಡ್ಡು ಗಿಡ್ಡು ನನ್ಗೆ ಬೇಡ, ಬದಲಾಗಿ ನನಗೆ ನ್ಯಾಯ ಸಿಗಬೇಕು, ಆ ನ್ಯಾಯ ನ್ಯಾಯ ಕೇಳ್ಕೊಂಡು ನಿಮ್ ಹತ್ರ ಬಂದಿದ್ದೀನಿ ಅನ್ನುವಂತಹ ವಿಚಾರವನ್ನ ಇದೇ ಭೀಮಾ, ಈ ಅನಾಮಿಕ ವ್ಯಕ್ತಿ ವಕೀಲರ ತಂಡದ ಮುಂದೆ ಹೇಳ್ಕೊಂಡಿದ್ದಾನಂತೆ. ಹೀಗೆ ಪದೇ ಪದೇ ಯಾವಾಗ ವಕೀಲರನ್ನ ಭೇಟಿಯಾಗೋದು, ಹಿಂದೆ ಮುಂದೆ ಓಡಾಡ್ತಾ ನ್ಯಾಯ ಬೇಕು ನ್ಯಾಯ ಬೇಕು, ನೂರಾರು ಶವಗಳನ್ನ ಹೂತಾಕಿದ್ದೀನಿ ಅಂತ ಆತ ಹೇಳೋದಕ್ಕೆ ಶುರು ಮಾಡಿದ್ನೋ, ಈತನಿಗೆ ನಿಜಕ್ಕೂ ತಲೆ ಕೆಟ್ಟಿರಬಹುದಾ ಅಂತ ಒಂದು ಕ್ಷಣ ಆಲೋಚನೆಯಲ್ಲಿದ್ದ ವಕೀಲರು ಆತನಿಗೆ ಒಂದ್ ಮಾತು ಹೇಳ್ತಾರೆ, ಹೌದಪ್ಪ ನಿನ್ನ ಮಾತು ನಿಜ ಅಂತ ನಾವು ನಂಬೋದಕ್ಕೆ ಅಟ್ಲೀಸ್ಟ್ ಏನಾದ್ರೂ ಸಾಕ್ಷಿಗಳನ್ನ ತಂದು ತೋರಿಸು, ಸಾಕ್ಷಿಗಳು ಸಿಕ್ಕರೆ ಖಂಡಿತ ನಿನಗೆ ನ್ಯಾಯ ಕೊಡಿಸ್ತೀವಿ ಅಂತ ಇದೇ ವಕೀಲರ ತಂಡ ಈ ಅನಾಮಿಕ ವ್ಯಕ್ತಿಗೆ ಅಂದ್ರೆ ಭೀಮನಿಗೆ ಹೇಳಿ ಕಳ್ಸಿದ್ರಂತೆ. ಆಗ ಇದೇ ಭೀಮಾ ತಾನು ನೇತ್ರಾವತಿ ಸ್ನಾನಘಟ್ಟದಲ್ಲಿ ಕೆಲಸ ಮಾಡ್ತಾ ಇದ್ದಂತ ಹೊತ್ತಲ್ಲಿ ತನ್ನ ಇದ್ದಂತ I D card ಇರಬಹುದು, ಒಂದಷ್ಟು ದಾಖಲಾತಿಗಳು ಆತ ಕೆಲಸ ಮಾಡಿದ್ದಾನೆ ಅನ್ನೋದಕ್ಕೆ ಅಂಥ ಪ್ರೂಫ್ಗಳನ್ನ ತಂದು ವಕೀಲರ ಮುಂದೆ ಇಟ್ನಂತೆ. ಆವಾಗ ವಕೀಲರು ಇದನ್ನೆಲ್ಲ ನೋಡಿದಾಗ, ನೋಡಪ್ಪ ನೀನ್ ಕೆಲಸ ಮಾಡ್ತಿದ್ದಿದ್ದು ಹೌದು, ಇದಕ್ಕೆಲ್ಲ ದಾಖಲೆಗಳಿದೆ, ಬಟ್ ನೀನ್ ನೂರಾರು ಶವಗಳನ್ನ ಹೂತ್ ಹಾಕದೆ ಅದು ಅನಾಥ ಶವಗಳ ಆಗಿತ್ತು ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ದಾಖಲಾತಿಗಳು ಸಾಕಾಗಲ್ಲ, ಬೇರೆ ಏನಾದ್ರೂ ಸಾಕ್ಷ್ಯಾಧಾರಗಳು ಬೇಕು, ಆಗ ಮಾತ್ರ ನಾವು ದೂರು ಕೊಡೋದಕ್ಕೆ ಸಾಧ್ಯ ಅನ್ನುವಂತಹ ವಿಚಾರವನ್ನ ಆ ಅವ್ರು ಯಾವಾಗ ಹೇಳ್ತಾರೋ ಆಗಲೇ ನೋಡಿ ಈ ಭೀಮಾ ಡಿಸೈಡ್ ಮಾಡ್ತಾನೆ, ತಾನೇ ಹೂತ್ ಹಾಕಿರುವಂತಹ ಒಂದು ಆ ಶವವನ್ನ ಅದೇ ಜಾಗಕ್ಕೆ ಹೋಗಿ ಅಗೆದು ನಂತರ ಅಲ್ಲಿದ್ದಂತ ಅಸ್ಥಿ ಪಂಜರ, it means ಒಂದು ತಲೆ ಬುರುಡೆಯನ್ನ ನೇರವಾಗಿ ತಂದು ಪೊಲೀಸ್ ಠಾಣೆಗೆ ಹೋಗಿ ಆ ತಲೆ ಬುರುಡೆ ಸಮೇತ ಈತ ದೂರು ದಾಖಲು ಮಾಡಿರೋದು. ತಲೆ ಬುರುಡೆ ಜೊತೆ ದೂರು ದಾಖಲು ಮಾಡಿದ ಬಳಿಕ ಆನಂತರ ಏನೇನೆಲ್ಲ ಬೆಳವಣಿಗೆ ಆಯ್ತು ಅನ್ನೋದು ಇಡೀ ಜಗತ್ತಿನ ಮುಂದೆ ಇದೆ. ಹಾಗಾಗಿ ಈತ ಒಂದಲ್ಲ ಎರಡಲ್ಲ ಬರೋಬ್ಬರಿ ಮೂರ್ ಮೂರು ಸಾರಿ ವಕೀಲರ ಮುಂದೆ ಹೋಗಿ ನ್ಯಾಯ ಬೇಕು ನ್ಯಾಯ ಬೇಕು ಅಂತ ಕೇಳಿದಾಗ್ಲೂ ಕೂಡ ಈತನ ಮಾತನ್ನ ಯಾರೂ ಕೂಡ ಕೇಳಿಸ್ಕೊಂಡಿರ್ಲಿಲ್ಲ. ಆ ನಂತರ ಸಾಕ್ಷಿ ಬೇಕು ಅಂದ ಬಳಿಕನೇ ಈತನೇ ಹೂತ್ ಹಾಕಿರುವಂತಹ ಜಾಗವನ್ನ ಅಗೆದು ಅಲ್ಲಿ ಸಿಕ್ಕಂತಹ ತಲೆಬುರುಡೆಯ ಜೊತೆಗೆ ಬಂದು ಈತ ದೂರ್ ಕೊಟ್ಟಿದ್ದ ಅನ್ನುವಂತಹ ಇಂಟ್ರೆಸ್ಟಿಂಗ್ ಮಾಹಿತಿ ಸದ್ಯ ಬೆಳಕಿಗೆ ಬಂದಿದೆ. ಆರಂಭದಲ್ಲಿ ಹೇಳ್ದಂಗೆ ಇದು ಒಂದು ಬೆಳವಣಿಗೆ ಆದ್ರೆ ಮತ್ತೊಂದು ಬೆಳವಣಿಗೆ ಅಂದ್ರೆ ಇದೇ ಭೀಮನ ಮೇಲೆ ಈಗ ಹತ್ತಾರು ಅನುಮಾನಗಳು ಕಾಡೋದಕ್ಕೆ ಶುರುವಾಗಿದೆ. ಕಾರಣ ಎಸ್ ಐ ಟಿ ಅಧಿಕಾರಿಗಳ ಮೂಲಗಳಿಂದಲೇ ಸಿಗ್ತಾ ಇರುವಂತಹ ಮಾಹಿತಿ ಅಂದ್ರೆ ಈ ಭೀಮನ ಮೇಲೂ ಕೂಡ ಅತಿ ದೊಡ್ಡ ಆರೋಪ ಇದೆ. ಕಾರಣ ಈಗ ಜಾಗ ಆಗಿದ್ದಾರೆ, ಅಲ್ಲೇನು ಸಿಗ್ತಾ ಇಲ್ಲ, ಈತ ಹೇಳ್ತಾ ಇರೋದು ಸುಳ್ಳ. ಇಂಥ ಪ್ರಶ್ನೆಗಳಿಗೆ ಮತ್ತಷ್ಟು ಪುಷ್ಟಿ ಕೊಡೋ ರೀತಿಯಲ್ಲಿ ಅಧಿಕಾರಿಗಳ ತಂಡದಿಂದ ಸಿಗ್ತಾ ಇರುವಂತಹ ಮಾಹಿತಿ ಏನಂದ್ರೆ ಈ ಅನಾಮಿಕ ವ್ಯಕ್ತಿ ನೇತ್ರಾವತಿ ಸ್ನಾನಘಟ್ಟದಲ್ಲಿ ಕೆಲಸ ಮಾಡ್ತಾ ಇದ್ದಂತ ಸಂದರ್ಭದಲ್ಲಿ, ಸ್ವಚ್ಛತಾ ಕೆಲಸ ಮಾಡ್ತಾ ಇದ್ದಂತ ಸಂದರ್ಭದಲ್ಲಿ ಅಲ್ಲಿ ಅನಾಥ ಶವಗಳು ಬೀಳ್ತಾ ಇತ್ತು. ಬಟ್ ಅನಾಥ ಶವಗಳ ಮೈ ಮೇಲೆ ಮೈ ಮೇಲೆ ಇದ್ದಂತಹ ಚಿನ್ನಾಭರಣ, ಅವ್ರಿಗೆ ಸಂಬಂಧಪಟ್ಟಂತಹ ಒಡವೆ, ಏನೇ ವಸ್ತುಗಳಿದ್ರು ಕೂಡ ಅದನ್ನ ದೋಚ್ಕೊಳ್ತಾ ಇದ್ದ ಅಂತ. ಇದೆಲ್ಲವೂ ಕೂಡ ಅಲ್ಲಿನ ಆಡಳಿತ ಮಂಡಳಿಗೆ ಗೊತ್ತಾಗ್ತಾ ಇದ್ದಂತೆ ಈತನನ್ನ ಕೆಲಸದಿಂದ ಕೂಡ ತೆಗೆದು ಹಾಕಿತ್ತಂತೆ ಆಡಳಿತ ಮಂಡಳಿ. ಮೋಸ್ಟ್ಲಿ ಈ ಕೋಪದಿಂದಲೇ ಸುಖ ಸುಮ್ಮನೆ ಬಂದು ಈಗ ಆರೋಪ ಮಾಡ್ಬಿಟ್ನಾ, ಈತ ಹೇಳ್ತಾ ಇರೋದೆಲ್ಲವೂ ಕೂಡ ಸುಳ್ಳ, ಸುಮ್ನೆ ಕೆಟ್ಟ ಹೆಸರು ತರಬೇಕು, ತನಗಿರುವಂತಹ ಸೇಡನ್ನ ತೀರಿಸ್ಕೊಳ್ಳುವಂತಹ ಪ್ರಯತ್ನ ಈ ಮೂಲಕ ಆಗ್ತಾ ಇದೆಯಾ? ಈ ಆಯಾಮದಲ್ಲೂ ಕೂಡ ಸದ್ಯ ಎಸ್ ಐ ಟಿ ಅಧಿಕಾರಿಗಳ ತನಿಖೆ ಚುರುಕಾಗಿದೆ ಅನ್ನುವಂತಹ ವಿಚಾರ ಸದ್ಯ ಮೂಲಗಳಿಂದಲೇ Newsbit live ಲಭ್ಯ ಆಗಿದೆ. ಬಟ್ ಆತ ಹೇಳ್ತಾ ಇರೋದು ನಿಜಾನ ಸುಳ್ಳ ಅನ್ನೋದಕ್ಕೆ ಈಗ ಮತ್ತೊಂದು ಪ್ರಶ್ನೆ ಬಂದ್ಬಿಡುತ್ತೆ. ಹಾಗಾದ್ರೆ ಹನ್ನೊಂದು ವರ್ಷ ಬೇಕಾಗಿತ್ತಾ ಆತನಿಗೆ ಏನಾದ್ರೂ ಸಿಟ್ಟಿದ್ರೆ ಸೇಡಿದ್ರೆ ಅದನ್ನ ತೀರಿಸ್ಕೊಳ್ಳೋದಕ್ಕೆ? ಈ ಪ್ರಶ್ನೆ ಕೂಡ ಸಹಜವಾಗಿ ಬಂದ್ಬಿಡುತ್ತೆ. ಹಾಗಾಗಿ ಒಟ್ನಲ್ಲಿ ಧರ್ಮಸ್ಥಳ ಈ ಬೆಳವಣಿಗೆಗಳಿಗೆ ಸಾಕ್ಷಿ ಆಗ್ತಾ ಇರೋದು ಯಾವುದು ಸತ್ಯಾಸತ್ಯತೆ ಅನ್ನುವಂತಹ ವಿಚಾರಗಳು ಎಲ್ಲವೂ ಕೂಡ ಬೆಳಕಿಗೆ ಬರಬೇಕು. ಆ ನಿಟ್ಟಿನಲ್ಲಿ ಎಸ್ ಐ ಟಿ ಅಧಿಕಾರಿಗಳ ತನಿಖೆ ಸಾಗ್ತಾ ಇದೆ. ಹಾಗಾಗಿ ಅತಿ ದೊಡ್ಡ ನಂಬಿಕೆ ಇದೆ. ಮೋಸ್ಟ್ಲಿ ಇವತ್ತು ನಾಳೆ ಅತಿ ದೊಡ್ಡ ಬೆಳವಣಿಗೆಗೆ ಏನಾದ್ರೂ ಸಾಕ್ಷಿ ಆಗಬಹುದು. ಆತ ಹೇಳಿರೋದು ನಿಜ ಅನ್ನೋದಕ್ಕೆ ಅಲ್ಲೇನಾದ್ರೂ ಸಿಗಬೇಕು. ಆತ ಹೇಳಿರೋ ಸುಳ್ಳು ಅಂತ ಆದ್ರೆ ಬೇರೆ ರೀತಿಯ ಬೆಳವಣಿಗೆಗಳು ಎಸ್ ಐ ಟಿ ಅಧಿಕಾರಿಗಳ ತನಿಖೆಯಿಂದ ಆಗುತ್ತೆ ಅನ್ನೋದನ್ನ ನಾವು ಗಮನಿಸಬೇಕಾಗುತ್ತೆ. ಈ ಮಾಹಿತಿ ಇಷ್ಟವಾಗಿದ್ರೆ Newsbit live subscribe ಆಗಿ ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮಾಹಿತಿ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿ ತನಕ ನಮಸ್ಕಾರ.